ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಆಸಿಫ್ ಮುಜಾವರ್, ಮಾಲಕರು, ರಿವರ್ ವುಡ್ ರೆಸಿಡೆನ್ಸಿ, ದಾಂಡೇಲಿ ಮತ್ತು ಅಲ್ಫಾ ವಾಟರ್ ಆಕ್ಟಿವಿಟೀಸ್, ಗಣೇಶಗುಡಿ, ಇಳವ, ಜೋಯಿಡಾ ಹಾಗೂ ನಗರಸಭಾ ಸದಸ್ಯರು, ದಾಂಡೇಲಿ. ಜಾಗತಿಕವಾಗಿ ಪ್ರವಾಸೋದ್ಯಮದ ಸಾಮಾಜಿಕ, ಸಾಂಸ್ಕೃತಿಕ, ರಾಜಕೀಯ ಮತ್ತು ಆರ್ಥಿಕ ಮೌಲ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಅರ್ಥಪೂರ್ಣವಾದ ದಿನವೇ ವಿಶ್ವ ಪ್ರವಾಸೋದ್ಯಮ ದಿನ. ಇಂದು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ. ಈ ಸುಸಂದರ್ಭದಲ್ಲಿ ನಾಡಿನ ಜನತೆಗೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಆಸಿಫ್ ಮುಜಾವರ್, ಮಾಲಕರು, ರಿವರ್ ವುಡ್ ರೆಸಿಡೆನ್ಸಿ, ದಾಂಡೇಲಿ ಮತ್ತು ಅಲ್ಫಾ ವಾಟರ್ ಆಕ್ಟಿವಿಟೀಸ್, ಗಣೇಶಗುಡಿ, ಇಳವ, ಜೋಯಿಡಾ ಹಾಗೂ ನಗರಸಭಾ ಸದಸ್ಯರು, ನಗರಸಭೆ ದಾಂಡೇಲಿ.